ನನಗೊಂಚೂರು ಹಾಕಿ ಲೈಟ್. ಓಕೆ, ಯೂಟ್ಯೂಬಿಗೆ ವ್ಲಾಗ್ ಮಾಡ್ತಿದ್ದೆ. Hi guys, welcome back to my YouTube channel. ಇವತ್ತು ನಾವು ಪೃಥ್ವಿ ಭಟ್ ಅವರ ರಿಸೆಪ್ಷನ್ಗೆ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಲೈಫಲ್ಲಿ ಇಬ್ರು ಕರೆಂಟ್ ಇಲ್ದಲೆ ರೆಡಿ ಆಗಿ ಅದು ರಿಸೆಪ್ಷನ್ಗೆ ಹೋಗ್ತಾ ಇದ್ದೀವಿ.
ಹೌದು.
ಹೌದು, ಬೇರೆ ಇದು ಆಕ್ಚುಲಿ ಗಿಫ್ಟ್. ಇವಳು ಯಾರು ನನಗೆ? ಇವಳು ನನ್ನ ಅಕ್ಕ ಬೋಂಡು, ಸಿಂಧುಶ್ರೀ ಅಲಿಯಾಸ್ ಬೋಂಡು ಅವ್ರು ನಮ್ಮ ಜೊತೆಗಿದ್ದಾರೆ. ಹಾಯ್ ಬೋಂಡು ಅವರೇ, ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ.
Thank you ನನ್ನ ಜೊತೆ ಪೃಥ್ವಿ ಭಟ್ ಅವರ ರಿಸೆಪ್ಷನ್ಗೆ ಬರ್ತಿರೋದಕ್ಕೆ.
Thank you ನಮ್ಮನ್ನ welcome ಮಾಡಿದ್ದಕ್ಕೆ.
ಧನ್ಯವಾದಗಳು.
ನಿನ್ ಮುಖ ಮುಖ ಮೂತಿ ಎಲ್ಲ ಗೊತ್ತಾಗ್ತಿದೆ, ಎಲ್ಲೆಲ್ಲಿದಾವೆ ಅಲ್ಲೆಲ್ಲಿದಾವೆ ಅಂತ.
ಆ್ಯಕ್ಚುಲಿ ನಾನು ನನ್ನ ಬೋಂಡು ಒಬ್ರು ಫ್ರೆಂಡಿಗೋಸ್ಕರ ವೆಯ್ಟ್ ಮಾಡ್ತಿದ್ವಿ.
ನಂದು ಏನು ನೀವಾಗ
ರಿಸೆಪ್ಷನ್ ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಎಲ್ಲ ಅರೇಂಜ್ ಮಾಡಿದರು. ಫುಡ್ ಆಗಿರಬಹುದು, ಎಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು. ಇದು ಅವರ ರಿಸೆಪ್ಷನ್ ಹಾಲು. ಆ್ಯಕ್ಚುಲಿ ಜನ ಅಂದರೆ ಜನ. ನಾವು ಹೋಗಿದ್ದೆ 9:30 ಆಗಿತ್ತು. ಅಷ್ಟರೊಳಗಡೆ ಆಲ್ಮೋಸ್ಟ್ ಜನ ಕ್ಲಿಯರ್ ಆಗಿತ್ತು. ಆದರೂ ಕೂಡ ಇಷ್ಟೊಂದು ಜನ ಇದ್ದರು. ಎಲ್ಲ ಸೆಲೆಬ್ರಿಟೀಸ್ ಕೂಡ ಬಂದಿದ್ರು. ಅನುಶ್ರೀ ಆಗಿರ್ಬಹುದು, ವಿಪಿ ಸರ್ ಆಗಿರಬಹುದು, ಸರಿಗಮಪದಲ್ಲಿದ್ದಂತಹ ಎಲ್ಲ ಕಂಟೆಸ್ಟೆಂಟ್ಸ್ ಆಗಿರಬಹುದು, ಸಿಕ್ಕಾಪಟ್ಟೆ ಜನ ಬಂದಿದ್ರು. ಒಳ್ಳೆ ಹುಡುಗ ಪ್ರಥಮ್, ಮೋಕ್ಷಿತ ಪೈ ಆಗಿರಬಹುದು, ಹನುಮಂತು ಆಗಿರಬಹುದು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕೊರಿಯೋಗ್ರಾಫರ್ ಆಗಿರಬಹುದು, ರುದ್ರ ಮಾಸ್ಟರು, ಇನ್ನೊಂದಿಷ್ಟು ಜನ ಮಾಸ್ಟರ್ಸ್ಗಳು, ಕಂಟೆಸ್ಟೆಂಟ್ಗಳೆಲ್ಲ ಮದುವೆಗೆ ಬಂದಿದ್ರು, ರಿಸೆಪ್ಷನಿಗೆ ಬಂದಿದ್ರು.
ನಾವು ನೆಕ್ಸ್ಟ್ ಡೇ ಹೋಗೋಣ. ನಾವು ನೆಕ್ಸ್ಟ್ ಡೇ ಹೋಗೋಣ.
ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಯೂಟ್ ಆಗಿತ್ತು.
ಹತ್ರದಲ್ಲೇ ಮಾಡ್ಬೇಕಾಗಿತ್ತು. ಹತ್ರ ನಡಿ.
ಪೃಥ್ವಿ ಭಟ್ ಅವರಂತೂ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ರು.
ಅವೆರಡು
ಅವ್ರ ಹುಡುಗನೂ ಅಷ್ಟೇ ಅಷ್ಟೇ ಕ್ಯೂಟಾಗಿ ಕಾಣಿಸ್ತಾ ಇದ್ರು.
ಸಾಕು.
ಜನ ಅವ್ರನ್ನ ಮದುವೆ ಆಗಿ ಅಂದರೆ ಹೋಗಿ ಮದುವೆ ಆದಾಗ ನೆಗೆಟಿವ್ ಎಲ್ಲ ಸಿಕ್ಕಾಪಟ್ಟೆ ಹರಿದಾಡ್ಬಿಡ್ತು. ಬಟ್ ಆ ಹುಡುಗ ಎಷ್ಟು ಹಂಬಲ್ ಇದ್ದಾರೆ ಅಂದರೆ ಅಷ್ಟೂ. ಇಲ್ಲಿ ದ್ಯಾಮೇಶ್ ಹಾಗೆ ಇನ್ನೊಬ್ರು ಸಿಂಗರ್ ಹಾಡ್ತಾ ಇದ್ರು. ನಾವು ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಸರಿಗಮಪ ಜೂರಿ ಮೆಂಬರ್ಸ್ ಎಲ್ಲ ಬಂದಿದ್ರು.
ನಿಮ್ಮನ್ ಮಾತ್ರ ನಮ್ ವ್ಲಾಗಲ್ಲಿ ಹಾಕೊಳ್ಳಲ್ಲ.
ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ಎಷ್ಟು ದುಡ್ಡಿದೆ, ಎಷ್ಟು ಚೆನ್ನಾಗಿದ್ದಾನೆ ಹುಡುಗ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ಎಷ್ಟು ರೆಸ್ಪೆಕ್ಟ್ಫುಲ್ಲಾಗಿ ನಮ್ಮನ್ನು ನೋಡ್ಕೊಳ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪೃಥ್ವಿ ಭಟ್ ಅವರು ಕೈ ಹಿಡಿದಿರುವಂತಹ ಅಭಿಷೇಕ್ ಅವ್ರು ಬಂದು ತುಂಬ ಅಂದರೆ ತುಂಬ ಒಳ್ಳೆಯವರು, ಹಂಬಲ್ ಪರ್ಸನ್ನು. ನಾವು ಹೋದಾಗ ಎಷ್ಟು ಪ್ರೀತಿಯಿಂದ ಅವ್ರು ಮಾತಾಡ್ಸಿದ್ರು ಅಂದರೆ ಅದನ್ನು ಇಲ್ಲಿ ಹೇಳೋಕ್ಕೆ ಆಗಲ್ಲ, ಅಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು. ಪೃಥ್ವಿ ಭಟ್ ಅವ್ರ ರಿಸೆಪ್ಷನಿಗೆ ಹೋಗಿದ್ವಿ. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಲ್ಲರೂ ಬಂದಿದ್ದರು. ಅನುಶ್ರೀ ಅವರಾಗಿರಬಹುದು, ವಿಪಿ ಸರ್ ಆಗಿರಬಹುದು, ಒಳ್ಳೆ ಹುಡುಗ ಪ್ರಥಮ ಆಗಿರಬಹುದು, ಡ್ಯಾನ್ಸ್ ಕೊರಿಯೋಗ್ರಾಫರ್ಸು, ಜೂರಿ ಮೆಂಬರ್ಸು, ಹಾಗೆ ಎಲ್ಲ 90% ಆ್ಯಕ್ಚುಲಿ ಸೆಲೆಬ್ರಿಟೀಸೇ ಇದ್ದರು. ಇನ್ನು ಹುಡುಗನ ಮನೆ ಕಡೆ ಫ್ಯಾಮಿಲಿಯವರು ಕೂಡ ಇದ್ದರು.
ತುಂಬ ಅಂದರೆ ತುಂಬ ಚೆನ್ನಾಗಿ ಈ ಸರಿಗಮಪ ಅವರಾಗಿರ್ಬೋದು, ಈ ರಿಯಾಲಿಟಿ ಶೋಗಳಲ್ಲಿ ಇದ್ದಿದ್ದು ಒಂದಷ್ಟು ಜನ ಪೃಥ್ವಿ ಭಟ್ ಅವ್ರ ರಿಸೆಪ್ಷನನ್ನು ನಮ್ಮನೆ ಫ್ಯಾಮಿಲಿ ಅಂತ ಅಂದ್ಕೊಂಡು ಮಾಡ್ತಾಯಿದ್ರು ಎಲ್ರೂ. ನಾವು ಆ್ಯಕ್ಚುಲಿ ಊಟಕ್ಕೆ ಕೂತಾಗ ಯಾರ್ಯಾರು ಎಲ್ಲ ಓಕೆನಾ, ಊಟ ಇನ್ನೂ ಏನಾದರೂ ಬೇಕಾದರೆ ಹಾಕಿಸ್ಕೊಂಡು ತಿನ್ನಿ ಅಂತ ಹೇಳ್ತಾ ಇದ್ರು. ಒಂದು ಒಳ್ಳೆ ಬಾಂಡ್ ಇದೆ ಅವರೆಲ್ಲರ ಮಧ್ಯೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ತುಂಬ ಜನ ಹೇಳ್ತಿದ್ರು ಅವ್ರು ಹೋಗಿ ಮದುವೆ ಆದಾಗ ಹಾಗೆ ಹಿಂಗೆ ಹಿಂಗೆ ಹಾಗೆ ಅಂತ ಹೇಳ್ಬಿಟ್ಟು. ಅದೇ ಲವ್ ಮಾಡಿದ ಹುಡ್ಗನ್ನ, ಪ್ರೀತಿಸಿದ ಹುಡ್ಗನ್ನ ಬಿಟ್ಟು ಅಪ್ಪ ಅಮ್ಮ ಹೇಳ್ದವ್ರನ್ನ ಮದುವೆ ಆದರೆ ನಿಮಗೆ ಲವ್ ಮಾಡೋದಕ್ಕಿಂತ ಮುಂಚೆನೇ ನಿಮಗೆ ಅಪ್ಪ ಅಮ್ಮ ಇದ್ದಾರೆ ಅನ್ನೋದು ನೆನಪಾಗ್ಲಿಲ್ವಾ? ಲವ್ ಮಾಡಿ ಮದುವೆ ಅಂತ ಬಂದಾಗ ನೀವು ಅಪ್ಪ ಅಮ್ಮನ ಚೂಸ್ ಮಾಡ್ತೀರಲ್ಲ ಅಂತ ಹೇಳ್ತಾರೆ. ಅದೇ ಜನ ಇಷ್ಟಪಟ್ಟವ್ರನ್ನ ಅಪ್ಪ ಅಮ್ಮನ ವಿರುದ್ಧವಾಗಿ ಮದುವೆ ಆದರೆ ನೀನು ಹಾಗೆ ನೀನು ಹಿಂಗೆ ಅಪ್ಪ ಅಮ್ಮನ ಬಿಟ್ಟು ಹೋಗಿದ್ಯಾ, ನಾಳೆ ದಿನ ನಿನ್ನ ಮಕ್ಕಳು ಇದನ್ನೇ ಮಾಡಿದ್ರೆ ನಿನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅದೇ ಇವಾಗ ಈಗ ನಾನು ಈ ಸ್ಟೇಟ್ಮೆಂಟ್ ಕೊಡ್ತಿರುವಾಗ ಈಗ ಲವ್ ಮಾಡೋದು ತಪ್ಪಲ್ಲ, ಲವ್ ಮಾಡಿದ್ಮೇಲೆ ತಂದೆ ತಾಯಿನ ಒಪ್ಸೋದು ಕರ್ತವ್ಯ ಅಂತ ಹೇಳ್ತಾರೆ, ಒಪ್ಕೊಳ್ಳುವಂಥ ಮಾತೆ. ಬಟ್ ತಲೆ ಚಚ್ಕೊಂಡು ತಲೆ ತಲೆ ಒಡ್ಕೊಂಡ್ರು ಕೂಡ ಒಪ್ಕೊಳ್ತಿಲ್ಲ ಅಂತಂದಾಗ ಲೈಫಲ್ಲಿ ನಾವೇನು ಡಿಸಿಷನ್ನ ತಗೋಬೇಕು ಅದನ್ನು ತಗೊಂಡ್ರೆ ರಾಂಗ್ ಏನಿಲ್ಲ ಅಂತ ನನಗನ್ಸುತ್ತೆ. ಯಾಕೆ ಅಂತಂದರೆ ಇವತ್ತು ಎಷ್ಟೋ ಜನ ನಮ್ಮ ಇಂಡಿಯಾದಲ್ಲಿ ಅಪ್ಪ ಅಮ್ಮ ತೋರಿಸ್ದವ್ರನ್ನ ಮದುವೆ ಆದವರು ಸಫರ್ ಮಾಡ್ತಿದ್ದಾರೆ, ಲವ್ ಮ್ಯಾರೇಜ್ ಆದವರು ಸಫರ್ ಮಾಡ್ತಿದ್ದಾರೆ. ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಲವ್ ಮ್ಯಾರೇಜ್ ಆದವರಿಗೆ ಅಟ್ಲೀಸ್ಟ್ ಒಂದು ಆಪ್ಷನ್, ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ಅಟ್ಲೀಸ್ಟ್ ಅವ್ರನ್ನ ಬಿಟ್ಬಿಟ್ಟು ಅಟ್ಲಿಗೆ ನಮ್ಮ ಅಪ್ಪ ನಮ್ಮಮ್ಮನ ಹತ್ರ ಹೋದ್ರೆ ಇನ್ನೊಂದು ಮದುವೆ ಮಾಡ್ತಾರೆ ಅಥವಾ ನಮ್ಮ ಜೀವನನ ಇನ್ನೊಂದು ಥರ ಕಟ್ಕೋಬಹುದು ಅಂತ ಅನ್ಸುತ್ತೆ. ಆದರೆ ಅರೇಂಜ್ ಮ್ಯಾರೇಜ್ ಆದರೆ ಏನು ಗೊತ್ತಾ ಸಮಸ್ಯೆ, ಈ ಕಡೆ ಎಲ್ಲರೂ ಒಪ್ಪಿ ನಿಂತು ಮಾಡಿರ್ತಾರೆ. ಬಟ್ ಕೆಲವ್ರ ಮೈಂಡಲ್ಲಿ ಒಂದೊಂಥರ ಓಡ್ತಿರುತ್ತೆ, ಅರೇಂಜ್ ಮ್ಯಾರೇಜ್ ಅಲ್ವಾ, ನನಗೇನೇ ಆದರೂ ನಾನು ನಮ್ಮ ಅಪ್ಪ ಅಮ್ಮ ಮನೆಗೆ ಹೋಗಿ ಹೇಳ್ತೀನಿ ಅಂತ. ಬಟ್ ಎಲ್ಲರದು ಅದೇ ಥರ ಇರಲ್ಲ. ಕೆಲವು ಅರೇಂಜ್ ಮ್ಯಾರೇಜಲ್ಲೂ ಕೂಡ ಸಫರು ಸ್ಯಾಕ್ರಿಫೈಸ್ ಸಿಕ್ಕಾಪಟ್ಟೆ ಇರುತ್ತೆ. ಈ ಕಡೆ ಅಪ್ಪ ಅಮ್ಮಂಗೆ ಹೇಳಿದ್ರೆ ಎಲ್ಲರನ್ನೂ ಒಪ್ಪಿಸಿ ಮದುವೆ ಮಾಡಿದ್ದಾರೆ ನೀಟಾಗಿ, ಎಷ್ಟು ನೀಟಾಗಿ ಅವ್ರಿಗೆ ಹೇಳಿದ್ರೆ ಅವ್ರಿಗೆ ಎಲ್ಲಿ ನೋವಾಗುತ್ತೋ ಅಂತ ಹೇಳಿ, ಈ ಕಡೆ ಗಂಡನ ಮನೆಯವ್ರಿಗೆ ಯಾರಿಗಾದ್ರೂ ಏನಾದರೂ ಹೇಳಕ್ ಹೋದ್ರೆ ಅವರು ಕೂಗಾಡ್ತಾರೆ. ಸೊ ಎಲ್ಲದನ್ನು ಮನಸ್ಸಲ್ಲಿ ಇಟ್ಕೊಂಡು ಬದುಕ್ತಿರೋರು ಬೇಕಾದಷ್ಟು ಜನ ಇದ್ದಾರೆ. ಸೊ ಅವ್ರವ್ರ ಲೈಫ್ ಅವ್ರವ್ರ ಇಷ್ಟ, ಅವ್ರವ್ರ ಪಾರ್ಟ್ನರು. ತಂದೆ ತಾಯಿ ಒಂದು ಹಂತದವರೆಗೂ ಬರ್ತಾರೆ, ನಾವು ಅವ್ರಿಗೆ ರೆಸ್ಪೆಕ್ಟ್ ಮಾಡಬೇಕು, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಸೂಪರಾಗಿ ನೋಡ್ಕೋಬೇಕು. ಆದರೆ ನಮ್ಮ ಲೈಫಲ್ಲಿ ನಮ್ಮ ಪಾರ್ಟ್ನರ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಯಾರ ಬಗ್ಗೆನೂ ನೆಗೆಟಿವ್ ಆಗಿ ಮಾತಾಡೋ ಅವಶ್ಯಕತೆನೇ ಇಲ್ಲ. ಅವ್ರ ಜೀವನ ಅವ್ರಿಷ್ಟ, ಅವ್ರ ಸಂತೋಷ. ನಂಗೆ ನಿಜವಾಗ್ಲೂ ಪೃಥ್ವಿ ಭಟ್ ಅವ್ರನ್ನ, ಅವರ ಹಸ್ಬೆಂಡ್ನ ಅಭಿಷೇಕ್ ಅವ್ರನ್ನ ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಫುಲ್ ರೆಸ್ಪೆಕ್ಟ್ಫುಲ್ ಮ್ಯಾನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಯಾರು ಏನು ಅಂತ ಅವ್ರಿಗೆ ಆ್ಯಕ್ಚುಲಿ ಗೊತ್ತಿಲ್ಲ, ಬಟ್ ಎಷ್ಟು ಚಂದ ಮಾತಾಡಿದ್ರು ಅವ್ರು. ಒಂದೇ ಹೇಳಿದ್ದು ಪೃಥ್ವಿ ಭಟ್ ಇವರು ಯೂಟ್ಯೂಬಲ್ಲಿ ಒಂದು ವೀಡಿಯೋ ಮಾಡಿದ್ರಲ್ಲ ಅಂತ, ತುಂಬ thanks ma'am, thank you so much ಅಂತ ಹೇಳಿದ್ರು. ಎಲ್ಲರೂ ಕುಗ್ಸುವಾಗ ಯಾರಾದರೂ ಒಬ್ರು ಬೇಕಾಗಿರುತ್ತೆ, ಅಟ್ಲೀಸ್ಟ್ ಪಾಸಿಟಿವ್ ಆಗಿ ಏನೋ ಸುಳ್ಳು ಸುಳ್ಳು ಹೇಳೋದು ಬೇಡ, ರಿಯಾಲಿಟಿನ ಮಾತಾಡೋರು ಒಬ್ರು ಬೇಕಾಗಿರುತ್ತೆ ಅವ್ರ ಜೀವನದಲ್ಲಿ. ಬಟ್ ಆ ಕೆಲಸ ನಾನು ಮಾಡಿದೆ ಅಂತ ನಾನು ಅನ್ಕೊಳ್ತೀನಿ ಅಷ್ಟೇ, ನಾನೇನು ದೊಡ್ಡದಾಗೇನೂ ಮಾಡಿಲ್ಲ. ಸೊ ಅವ್ರ ಲೈಫ್, ಅವ್ರ ಪಾರ್ಟ್ನರ್, ಅವ್ರ ಖುಷಿ. ಈಗ ಹೇಳ್ಬಹುದು ನೋಡೋಣ ಅವ್ರು ಎಷ್ಟು ದಿನ ಬಾಳ್ತಾರೆ, ಅದು ಅವ್ರ ಖುಷಿ. ಲವ್ ಮಾಡುವಾಗ ಇದ್ದಿದ್ದ ಪ್ರೀತಿ ಗಂಡು ಮಕ್ಕಳು ಕೊಟ್ಟಾಗ ಲವ್ ಮಾಡುವಾಗ ಇರೋ ಪ್ರೀತಿ ಹೆಣ್ಮಕ್ಳು ಕೊಟ್ಟಾಗ ಲೈಫ್ ಟೈಮ್ ಅದು ಹಾಗೆ ಇರುತ್ತೆ. ಲವ್ ಮಾಡುವಾಗ care, over care, over protective ಥರ ಬಿಹೇವ್ ಮಾಡಿ ಮದುವೆ ಆದಮೇಲೆ ಬೇಕಾಬಿಟ್ಟಿಯಾಗಿ ಯಾರೇ ನಡೆಸ್ಕೊಂಡ್ರು, ಅದು ಅರೇಂಜ್ ಮ್ಯಾರೇಜ್, ಲವ್ ಮ್ಯಾರೇಜ್, ಅವ್ರನ್ನ ಬಿಟ್ಟು ಬರೋದು ಸಹಜ. ಲವ್ ಮ್ಯಾರೇಜ್ ಆಗಿದೀವಲ್ಲ, ಅರೇಂಜ್ ಮ್ಯಾರೇಜ್ ಆಗಿದೀವಲ್ಲ, ಇವ್ರನ್ನ ಬಿಟ್ಟು ಹೋದರೆ ನಮ್ಮ ಮನೇಲಿ ಏನು ಅಂತಾರೆ ಅಂತಲೇ ಬದುಕೋದಕ್ಕಿಂತ ಕಷ್ಟ ಸ್ಟ್ರಗಲ್ ಅಂತಂದಾಗ ಒಂದು ಸ್ಟೆಪ್ ಹಿಂದೆ ಇಡೋದು ತಪ್ಪಲ್ಲ, ಆದರೆ ಟೈಮ್ ಕೊಡಬೇಕು. ಇವತ್ತು ನಾನು ಹೇಳ್ಬಿಟ್ಟೆ, ಅದನ್ನು ಕೇಳಲಿಲ್ಲ, ನಾಳೆ ಡಿವೋರ್ಸ್, ರಾಂಗ್. 1 ವರ್ಷ, 2 ವರ್ಷ, 3 ವರ್ಷ, ತುಂಬ ಜನ 8-10 ವರ್ಷಗಳ ಕಾಲ ಅವ್ರಿಗೆ ಟೈಮ್ ಕೊಟ್ಟು ಮದುವೆ ಆದಮೇಲೆ ಅವ್ರ ಪ್ರೀತಿನ ಗಳಿಸ್ಕೊಂಡಿರೋರು ಬೇಕಾದಷ್ಟು ಜನ ನಿಮ್ಮ ಮುಂದೆ ಇರ್ತಾರೆ. ಬೇರೆಯವ್ರನ್ನ ಯಾಕೆ ತಗೋಬೇಕು? ನಮ್ಮ ತಂದೆ ತಾಯಿ ಅವರಿಗೆಲ್ಲ ಒಂದು ಕೇರ್ ಅಂದರೆ ಗೊತ್ತಿಲ್ಲ, ಎಮೋಷನ್ಸ್ ಅಂದರೆ ಗೊತ್ತಿಲ್ಲ. ಏನಂತಂದರೆ ಮೀನ್ಸ್ ಕೇರ್ ಎಮೋಷನ್ ಗೊತ್ತಿಲ್ಲ ಅಂತಂದರೆ ಮೀನ್ಸ್ ಈಗೆಲ್ಲ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಲ್ವ, ಒಂದು ಹಗ್ ಮಾಡಬೇಕು ಹೋಗುವಾಗ ಆಫೀಸಿಗೆ, ಒಂದು ಮುತ್ತು. ನಮ್ಮಪ್ಪ ನಮ್ಮಮ್ಮೆಲ್ಲ ಇಲ್ಲ, ಅವ್ರ ಪಾಡಿಗೆ ಅವರು ಕೆಲ್ಸಕ್ಕೆ ಹೋಗೋರು, ಸಂಜೆ ಮನೆಗೆ ಬರೋರು, ಏನೇ ಮಾಡಿದ್ಯಾ ಅಂತ ಕೇಳೋರು. ಸೊ ಈಗ ಏನು ಮಾಡಿದ್ಯಾ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಏನು ಮಾಡೋಣ ಇಬ್ಬರು ಸೇರಿಕೊಂಡು ಅಂತ ಕೇಳಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಆಗಿನ ಜನ್ರೇಷನಿಗೂ ಈಗಿನ ಜನ್ರೇಷನಿಗೂ. ನಿಮ್ಮ ಲೈಫಲ್ಲಿ ಯಾರೇ ಪಾರ್ಟ್ನರ್ ಆಗಿ ಬರಲಿ, ಅವ್ರಿಗೆ ಒಂದು ಸ್ವಲ್ಪ ಟೈಮ್ ಕೊಡಿ, ಎಲ್ಲ ರೀತಿ ಬದಲಾವಣೆ ಆಗೋದಕ್ಕೆ, ಎಮೋಷ್ನಲಿ, ಫಿಸಿಕಲಿ, ಮೆಂಟಲಿ ಏನೇ ಆಗಿರ್ಬೋದು, ಒಂದಷ್ಟು ಟೈಮ್ ಕೊಡಿ, ಎಲ್ಲನೂ ಸರಿ ಹೋಗುತ್ತೆ. ಇಲ್ಲಿ ಸರಿಯಾಗೋಷ್ಟ್ರೊಳಗಡೆ ಬೇರೆ ಯಾವುದೇ ತಪ್ಪು ದಾರಿಗಳನ್ನ ಹಿಡಿಬೇಡಿ. ಯಾಕೆಂದರೆ ಒಂದ್ಸಲ ತಪ್ಪು ದಾರಿಗೆ ಹೋದರೆ ಸರಿ ದಾರಿಗೆ ಬರೋದಕ್ಕೆ ಇವರೇ ಬಿಡಲ್ಲ. ಸೊ ಹಾಗಾಗಿ ಎಲ್ಲದಕ್ಕೂ ಒಂದು ಟೈಮ್ ಅಂತ ಇರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಕಾದರೆ ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆ ಅದ್ಭುತವಾಗಿ ಜೀವನ ಮಾಡ್ತಾರೆ. ಜನ ನೀವು ಒಳ್ಳೆಯವರಾಗಿದ್ರು ಮಾತಾಡ್ತಾರೆ, ಕೆಟ್ಟವರಾಗಿದ್ರು ಮಾತಾಡ್ತಾರೆ. ಅವ್ರಿಗೆ ಬೇಕಾಗಿರೋದು ಮಾತಾಡೋದಕ್ಕೂ ಒಂದು ಟಾಪಿಕ್ಕು, ಯಾರು ಏನು ಹೆಂಗೆ ಅದೆಲ್ಲ ಅವ್ರಿಗೆ ಅವಶ್ಯಕತೆ ಇಲ್ಲ. ಸೊ ಜನಗಳಿಗೆಲ್ಲ ತಲೆ ಕೆಡಿಸ್ಕೊಂಡು ನಮ್ಮ ಲೈಫಲ್ಲಿ ಏನು ಬದಲಾವಣೆಗಳನ್ನ ಮಾಡ್ಕೊಳ್ಬಾರ್ದು. ನಮಗೇನು ಅನ್ಸುತ್ತೆ ಅದನ್ನು ಮಾಡ್ತಾ ಇರಬೇಕು. ನಾನು ಒಂದೇ ಹೇಳೋದು, ಪೃಥ್ವಿ ಭಟ್ ಅವರಾಗಿರಬಹುದು, ಅಭಿಷೇಕ್ ಅವರಾಗಿರಬಹುದು, 100 ಕಾಲ ಸಂತೋಷವಾಗಿ ನೆಮ್ಮದಿಯಾಗಿ ಬಾಳಿ. ನೀವು ಬದುಕೋ ಬದುಕು ಎಲ್ಲರಿಗೂ ಆನ್ಸರ್ ಆಗಿರಬೇಕು. ಎಷ್ಟು ಜನ ನಿಮ್ಮನ್ನ ನೆಗೆಟಿವ್ ಆಗಿ ತೋರಿಸಿದ್ರು, ಎಷ್ಟು ಜನ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರು, ಅನಾವಶ್ಯಕವಾಗಿ ಅದೆಲ್ಲ ಅವಶ್ಯಕತೆನೇ ಇರಲಿಲ್ಲ ಆ್ಯಕ್ಚುಲಿ. ಈಗ ಅದು ಎಷ್ಟೋ ಜನ ಕೆಟ್ಟದಾಗ ಕಮೆಂಟ್ ಮಾಡಿರೋರು, ಕೆಟ್ಟದಾಗ ಮಾಡಿರೋರು ಫ್ಯಾಮಿಲಿಯಲ್ಲಿ ಯಾರಾದರೂ ಒಂದು ಹುಡುಗಿನೋ ಹುಡುಗನೋ ಅವ್ರು ಇಷ್ಟಪಟ್ಟವ್ರನ್ನೋ ಅವ್ರ ಮದುವೆ ಆಗಿರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ. ಚೆನ್ನಾಗೂ ಕೆಲವರು ಬದುಕ್ತಿರ್ಬೋದು, ಚೆನ್ನಾಗಿ ಇಲ್ದನೇನು ಕೂಡ ಇರಬಹುದು. ಸೊ ನೆಗೆಟಿವ್ ಮಾತಾಡಿದವರು ಅನಾವಶ್ಯಕವಾಗಿ ಮಾತಾಡಿದ್ದಾರೆ. ಸೊ ಅವರೆಲ್ಲರಿಗೂ ಒಂದು ಉತ್ತರ ಆಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ಸಂತೋಷವಾಗಿರಿ, ಖುಷಿ ಖುಷಿಯಾಗಿರಿ, 100 ಕಾಲ ಇದೇ ಥರ ನೆಮ್ಮದಿಯಾಗಿ ಬದುಕಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Love you all. Okay, bye.